ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಜಯನಗರದಲ್ಲಿದ್ದೀವಿ. ಇಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ ರಕ್ಷಾ ಫೌಂಡೇಶನ್ ವತಿಯಿಂದ. ಯಾಕಂದ್ರೆ ಇಲ್ಲಿ ನನ್ನ ಸುತ್ತಮುತ್ತ ಇರೋ ಮಹಿಳೆಯರನ್ನ ನೀವು ಗಮನಿಸ್ತಾ ಇರ್ತೀರಾ, 3000ಕ್ಕೂ ಹೆಚ್ಚು ಮಹಿಳೆಯರು ಇಲ್ಲಿ ಪಾಲ್ಗೊಂಡಿದ್ದಾರೆ ಲಲಿತಾ ಸಹಸ್ರನಾಮ ಪಾರಾಯಣದಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿರೋದು ಜಯನಗರದ ಕ್ಷೇತ್ರದ MLA ಆಗಿರುವಂತಹ CK Ramamurthy ಅವರು. ಹಾಗೇನೆ ಮಂತ್ರಾಲಯದ ಮಹಾಗುರುಗಳಾಗಿರೋ ಶ್ರೀ ಸುಬುಧೇಂದ್ರ ತೀರ್ಥರು ಕೂಡ ಆಗಮಿಸಿದ್ದಾರೆ. ಸೊ ಈ ಒಂದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನ ನಡೆಯೋದಕ್ಕೆ, ಯಾಕೆಂದ್ರೆ ನಮಗೆ ಗೊತ್ತೇ ಇದೆ ನಿಮ್ಗೂ ಕೂಡ, ನಮ್ಮ ಸಂಸ್ಕೃತಿ ಉಳಿಬೇಕು ಬೆಳಿಬೇಕು ಅಂದ್ರೆ ಈ ತರದ ಒಂದಷ್ಟು ಕಾರ್ಯಕ್ರಮಗಳು ನಡೀಲೇಬೇಕು. ರಕ್ಷಾ ಫೌಂಡೇಶನ್ ಅಂದ್ರೆ ಪ್ರತಿ ಸಲ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುತ್ತೆ, ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುತ್ತೆ, ಶೈಕ್ಷಣಿಕವಾಗಿ ಒಂದಷ್ಟು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿರುತ್ತೆ. ಇವತ್ತು ಮೊದಲ ದಿನದಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣವನ್ನ ಹಮ್ಮಿಕೊಂಡಿದೆ. ಸಾಕಷ್ಟು ಗಣ್ಯರ ಸಮ್ಮುಖದಲ್ಲಿ 3000ಕ್ಕೂ ಹೆಚ್ಚು ಮಹಿಳೆಯರು ಸೇರ್ಕೊಂಡು ಇಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣದಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ವಿಶೇಷ ಕ್ಷಣದ ಬಗ್ಗೆ, ಯಾವ ರೀತಿಯಾದಂತಹ ಪೂಜಾ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿನ ಮಹಿಳೆಯರನ್ನು ಕೂಡ ಮಾತಾಡ್ಸೋಣ. ಏನ್ ಹೇಳ್ತಾರೆ ಬನ್ನಿ.
ಈ ಸ್ತೋತ್ರ ಬಹಳ ಪ್ರಮುಖವಾದಂತಹ ಸ್ತೋತ್ರವಾಗಿ ವೇದಗಳಲ್ಲಿ ಆ ತಾಯಿಯ ಮಹತ್ವವನ್ನು ಏನೆಲ್ಲ ತಿಳಿಸಿಕೊಟ್ಟಿದೆ ಅದನ್ನೆಲ್ಲವನ್ನೂ ಕೂಡ ವೇದವ್ಯಾಸ ದೇವರು 18 ಪುರಾಣಗಳ ಪೈಕಿ ಒಂದಾದಂತಹ ಬ್ರಹ್ಮಾಂಡ ಪುರಾಣದಲ್ಲಿ ಉತ್ತರಖಂಡದಲ್ಲಿ ಈ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನ ತಿಳಿಸಿಕೊಟ್ಟು.
ಆರ್ಗನೈಸ್ ಮಾಡಿದ್ದು ನಾವು. ಹಾಗಾಗಿ ನಮ್ಮ ಜಯನಗರದ MLA ಟೀಮ್ಗಳು ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಸೇರಿ ಆರೇಂಜ್ ಮಾಡಿದ್ದೀವಿ. ಅದರಲ್ಲಿ ಇವತ್ತಿನ ದಿನ 3000 ಜನ ಸೇರಿದ್ದಾರೆ. ಮೋಸ್ಟ್ಲಿ ಸೇರಿ ಪೂಜೆ ಮಾಡಿದ್ದಾರೆ ಎಲ್ಲರೂ ಸಹ. ಎಲ್ಲರಿಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ ನಾನು. ಸುಲಭದ ಕೆಲಸ ಅಲ್ಲ ಇದು.
ಹೌದು,
ಕಾರ್ಯಕ್ರಮ ಯಾವುದೇ ಆಗಲಿ ಮಾಡೋದು ಸುಲಭದ ಕೆಲಸ ಅಲ್ಲ. ಹಾಗಾಗಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಹಾಗೂ ನಮ್ಮ ಹಿತೈಷಿಗಳು ಹಾಗೂ ನಮ್ಮ ಹಿರಿಯ ಮುಖಂಡರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಎಲ್ಲರೂ ಸಹ ಸೇರಿ ಸಹಕಾರ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮ ಮಾಡೋಕ್ಕಾಗುತ್ತೆ ಅಂತ ನಾನು ಹೇಳ್ತೀನಮ್ಮ.
ಹೆಚ್ಚಾಗಿ ರಕ್ಷಾ ಫೌಂಡೇಶನ್ ಅಂದ್ರೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಬಡ ಮಕ್ಕಳಿಗಾಗಿರ್ಬೋದು, ಬಡವರಿಗಾಗಿರ್ಬೋದು ಒಂದಷ್ಟು ಸಹಾಯ ಮಾಡ್ಕೊಂಡು ಬರ್ತಿದೆ. ಅದರಲ್ಲೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇರೋದು. ಈ ರಕ್ಷಾ ಫೌಂಡೇಶನ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಮೇಡಮ್?
ನಾನು ಹೇಳಬೇಕು ಅಂದರೆ ರಕ್ಷಾ ಫೌಂಡೇಶನ್ ಬಗ್ಗೆ ಹೆಚ್ಚಾಗಿ ಬಡ ವಿದ್ಯಾರ್ಥಿಗಳಿಗೆ ನಾವು ಹೆಚ್ಚು ಆದ್ಯತೆ ಕೊಡುವಂಥ ಕಾರ್ಯಕ್ರಮ ಮೊದಲಿಂದನೂ ಸಹ ಈ 13 ವರ್ಷದಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ CK Ramamurthy. ಹಾಗೂ ಗೌರ್ಮೆಂಟ್ ಸ್ಕೂಲು ಎಲ್ಲಿ ನಾನು ಜಯನಗರದಲ್ಲಿ ಒಂದು 55-60 ಸ್ಕೂಲ್ ಇದೆ, ಅಷ್ಟೂ ಸ್ಕೂಲಿಗೂ 13 ವರ್ಷದಿಂದನೂ ಸಹ ಈ ಸಾರಿ ಒಂದು 2-2.5 ಲಕ್ಷ ನೋಟ್ಬುಕ್ಸ್ ಕೊಡುವಂಥ ವ್ಯವಸ್ಥೆ ಮಾಡಿಕೊಂಡಿದೆ. ಅದು ಅಲ್ಲದೆ ಹೊರಗಡೆ ಜಿಲ್ಲೆಗಳಲ್ಲಿ, ನಮ್ಮ ಕರ್ನಾಟಕದಲ್ಲಿ ಒಂದು 10 ಜಿಲ್ಲೆಗಳಲ್ಲಿ ಅಲ್ಲಿ ಆಯ್ಕೆ ಮಾಡಿದಂಥ 1-2 ಸ್ಕೂಲ್ಗಳಿಗೆ ಸಹ ಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಚಾಮರಾಜಪೇಟೆಯಲ್ಲಿ ಅಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲು, ಅಲ್ಲಿ ಒಂದು 1000 ಜನ ಏನೇನೋ ಇದ್ದಾರೆ ಮಕ್ಕಳು, ಅವ್ರಿಗೂ ಸಹ ಕೊಡುವಂಥದ್ದು. ಈ ಮಕ್ಕಳಿಗೆ ಕೊಡುವಂಥದ್ರಲ್ಲಿ ಒಂಥರ ಖುಷಿ ಕೊಡುತ್ತೆ. ಬಡ ಮಕ್ಕಳು ಇರ್ತಾರೆ, ಎಲ್ಲರೂ ಒಂದೇ ಥರ ಇರಲ್ಲ, ಅವ್ರಿಗೆ ಕಷ್ಟ ಇರುತ್ತೆ ಓದೋದಕ್ಕೆ. ಅವರಿಗೆ ಬೇಕಾದಂಥ ಪ್ರತಿಭಾ ಪುರಸ್ಕಾರ ಹಾಗೂ ಲ್ಯಾಪ್ಟಾಪು ಹಾಗೂ ಸೈಕಲ್ಲು, ಬೇರೆ ಬೇರೆ ಮೋಟ್ರ್ ಸೈಕಲ್ಲು ಅಥವಾ ಟೂ ವೀಲರು, ಇಂಥದ್ದು ಎಲ್ಲ ರೀತಿಯ ನಮ್ಮ ಅನುಕೂಲಕ್ಕೆ ಏನು ಬರುತ್ತಾ ಆ ಥರದ್ದು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ನಾವು ಹೆಚ್ಚು ನೋಟ್ಬುಕ್ಕು ಕೊಡುವಂಥದ್ದೇ ಮಕ್ಕಳಿಗೆ, ಅದು ವರ್ಷಕ್ಕೆ ಬೇಕಾಗುವಂಥದ್ದು. ಹಾಗಾಗಿ ಅದಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನಪ್ಪ.
Okay, thank you madam.
ಮಧ್ಯಸ್ಥಾಯೈ ನಮೋ ನಮಃ.
ಹಿಮಾಚಲಮಹಾಮೋಕ್ಷ ಪಾವನಾಯೈ ನಮೋ ನಮಃ.
ಶಂಕರಾರ್ಥಾಂಗ ಸೌಂದರ್ಯ ಶರೀರಾಯೈ ನಮೋ ನಮಃ.
ಲಸನ್ಮಕರತತ್ವಚ್ಛ ವಿಗ್ರಹಾಯೈ ನಮೋ ನಮಃ.
ಮಹಾವಿಶೇಷ ಸೌಂದರ್ಯ ಲಾವಣ್ಯಾಯೈ ನಮೋ ನಮಃ.
ಶಶಾಂಕಶೇಖರ ಪ್ರಾಣವಲ್ಲಭಾಯೈ ನಮೋ ನಮಃ.
ಕೃಪಾಚತುರ್ದಾತ್ಮೈಕ್ಯ ಸ್ವರೂಪಾಯೈ ನಮೋ ನಮಃ.
ವಜ್ರಮಾಣಿಕ್ಯ ಕಟಕ ಕಿರೀಟಾಯೈ ನಮೋ ನಮಃ.
ಕಸ್ತೂರಿ ತಿಲಕೋಲ್ಲಾಸ ನಿಹಿತಾಯೈ ನಮೋ ನಮಃ.
ತುಂಬ ಚೆನ್ನಾಗಿತ್ತು ಮೇಡಮ್. ಇದು ಪ್ರತಿ ವರ್ಷ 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 ನಡೀತಾ ಇದೆ. ಇದು ಮೂರನೇ ವರ್ಷ. ಈ ಮೂರನೇ ವರ್ಷಕ್ಕೆ ಈ 2 ವರ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಬಂದಿದ್ದಾರೆ. ಆ ಒಂದು ಏನು ನೋಡಿದ್ದೀವಿ ಅಂದರೆ, ಈಗ ಜನಗಳಲ್ಲಿ ಆ ಒಗ್ಗಟ್ಟು, ಇದು ಈ ಒಂದು ಕಾರ್ಯಕ್ರಮದಿಂದ ತುಂಬ ಜನ ಎಲ್ಲ ಜಯನಗರದ ಜನ ಒಟ್ಟಿಗೆ ಸೇರ್ಕೋತಾ ಇದ್ದಾರೆ. ಅದು ಒಂದು ಈ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ನಡೆದ್ರೆ ಎಲ್ಲರೂ ಒಂದು ರೀತಿ ನಮ್ಮ ಹಿಂದುತ್ವನ ಮುಂದೆ ತರ್ಬೋದು, ಹಿಂದೂಗಳನ್ನು ಬೆಳೆಸ್ಬೋದು, ಹಿಂದೂಗಳಲ್ಲಿ ಆ ಜಾಗೃತಿ ಮೂಡಿಸ್ಬೋದು ಅಂತ ನನ್ನ ಅನಿಸಿಕೆ.
ಖಂಡಿತ. ಇನ್ನು ಕ್ಷೇತ್ರದ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ? ಅವರಿಂದಾನೇ ಒಂದೊಂದು ಅವಕಾಶ ಎಲ್ರಿಗೂ ಸಿಕ್ಕಿರೋದು.
ಖಂಡಿತ ಖಂಡಿತ ನಮ್ಮ ಶಾಸಕರು ಮತ್ತು ಅವರ ಶ್ರೀಮತಿ ನಾಗರತ್ನ ಅವರು ಮುಂದೆ ನಿಂತು ಎಲ್ಲ ಕಾರ್ಯಕ್ರಮಗಳನ್ನು ಈ ರೀತಿ ಹೆಚ್ಚು ಹೆಚ್ಚು ಮಾಡಬೇಕು ಅಂತ ನಮ್ಮನ್ನೆಲ್ಲ ಉತ್ಸಾಹದಿಂದ ಮುಂದೆ ತಳ್ತಾ ಇದ್ದಾರೆ. ಸೊ ನಾವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸ್ತಿದ್ದೀವಿ. ಮುಂದೆನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಲಿ, ದೇವರವ್ರಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾವುಗಳೆಲ್ಲ ಅವ್ರ ಜೊತೆಲಿರ್ತೀವಿ.
Okay, thank you madam.
Madam, ಭಾಳ ಭಾಳ ಸಂತೋಷ ಆಗ್ತಿದೆ.
ಇಷ್ಟೊಂದು ಜನ ಸೇರ್ತಾರೆ ಅಂತ ಅನ್ಸುತ್ತಾ?
ಯಾಕೆಂದರೆ ಇಷ್ಟು ಜನ ಮಹಿಳೆಯರು, ಸುಮಾರು 3000ಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಇವತ್ತು ಈ ಕಾರ್ಯಕ್ರಮಕ್ಕೆ ಏಕಕಾಲದಲ್ಲಿ ಲಲಿತಾ ಸಹಸ್ರನಾಮ ಕಾರ್ಯಕ್ರಮ ಮಾಡ್ತಾ ಇರೋದು ನಿಜವಾಗಲೂ ಕೂಡ ಭಾಳ ಸಂತೋಷ. ಯಾವುದೇ ಒಂದು ಅವಘಡ ಕೂಡ ಸಂಭವಿಸಿಲ್ಲ. ಪರಮಪೂಜ್ಯ ಮಂತ್ರಾಲಯ ಸ್ವಾಮೀಜಿಗಳಿಗೂ ಮತ್ತು ಮುಖ್ಯ ನ್ಯಾಯಾಧೀಶರುಗಳು ಎಲ್ಲರೂ ಕೂಡ ಬಂದು ಅವ್ರ ಉಪದೇಶವನ್ನು ಕೊಟ್ಟಿದ್ದಾರೆ. ಒಳ್ಳೆಯ ಒಂದು ಸಂಸ್ಕಾರ ಇರುವಂಥ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು. ಎಲ್ಲರಿಗೂ ಕೂಡ ಧನ್ಯವಾದಗಳು ಮೇಡಮ್.
ಇನ್ನು ನಾಳಿನ ಕಾರ್ಯಕ್ರಮಕ್ಕೂ ಒಂದಷ್ಟು ತಯಾರಿ ತುಂಬಾ ಆಗ್ಬೇಕಾಗಿದೆ ಅಂತ ಅನ್ಸುತ್ತೆ. ಯಾರ್ಯಾರು ಬರ್ತಾರೆ ನಾಳೆ?
ನಾಳೆ ರಕ್ಷಾ ಫೌಂಡೇಶನ್ನು ಮೇಜರ್ ಕಾರ್ಯಕ್ರಮ. ಇದು ಒಂದು ಧರ್ಮದ ವಿಚಾರದಲ್ಲಿ ಸಂಸ್ಕಾರವನ್ನು ಎತ್ತಿ ಹಿಡಿಯೋದಕ್ಕೆ ಮಹಿಳೆಯರ ಒಂದು ಕಾರ್ಯಕ್ರಮ. ನಾಳೆ ಮಕ್ಕಳಿಗೋಸ್ಕರ ಎಜುಕೇಷನ್ನು, ಹೆಲ್ತ್ ಬಗ್ಗೆ, ಆರೋಗ್ಯದ ಬಗ್ಗೆ ನಮ್ಮ ಯುವಕರಿಗೆ ಮತ್ತು ಮಕ್ಕಳಿಗೆ ನಾವು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತೀವಿ. ಸುಮಾರು 10,000 ಮಕ್ಕಳು, ಸುಮಾರು 60ರಿಂದ 70 ಶಾಲೆಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಇಲ್ಲಿ ಉದ್ದೇಶ ಎಲ್ಲ ಮಕ್ಕಳಿಗೆ ನೋಟ್ಬುಕ್ಕು, ಸುಮಾರು 2 ಲಕ್ಷ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮ. ಎರಡನೇದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, SLCನಲ್ಲಿ PUCನಲ್ಲಿ ಹೈಯೆಸ್ಟ್ ತೊಗೊಂಡಿರೋ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಮತ್ತು ಹೈಯರ್ ಎಜುಕೇಷನ್ಗೆ ಲ್ಯಾಪ್ಟಾಪ್ ಕೊಡುವಂಥ ಕಾರ್ಯಕ್ರಮ, ಅನೇಕ ದತ್ತು ಸ್ವೀಕಾರ ಕಾರ್ಯಕ್ರಮ. ಆಮೇಲೆ ಜಯದೇವ ಹಾಸ್ಪಿಟ್ಲವರಿಗೆ ಮಕ್ಕಳಿಗೆ ಹಾರ್ಟ್ ಆಪ್ರೇಷನ್ ಮಾಡೋದಕ್ಕೆ ಅವರು ಕೂಡ 2 ಲಕ್ಷ ರೂಪಾಯಿ ಡೊನೇಟ್ ಮಾಡ್ತಾಯಿದ್ದೀವಿ. ಅಂದರೆ ನಾವೆಲ್ಲ ಈ ಕಾರ್ಯಕ್ರಮ ಮಕ್ಕಳಿಗೋಸ್ಕರ ನಾಳೆ ಮಾಡ್ತಾಯಿದ್ದೀವಿ. ಅದಕ್ಕೆ ಕೂಡ ಜನಗಳು ಕೂಡ ಬರ್ತಾರೆ, ಮಕ್ಕಳು ಕೂಡ ಬರ್ತಾರೆ. ಒಂದು ಒಳ್ಳೆ ಕಾರ್ಯಕ್ರಮ.
ಹೇಗೆ ಅನಿಸ್ತು?
ಇದು ಮೂರನೇ ಬಾರಿ ಮಾಡ್ತಾ ಇರೋದು.
ಮೂರನೇ ಸಲ ಬರ್ತಿದ್ದೀರಾ
ಹೌದು, ತುಂಬ ಚೆನ್ನಾಗಿತ್ತು, ತುಂಬ ಸಂತೋಷ ಆಯಿತು.
ಮೇಡಮ್? ನೀವ್ ಹೇಳೋದಾದ್ರೆ?
ನಮಗೂ ಭಾಳ ಸಂತೋಷ ಆಯಿತು. ನಾವು ಪ್ರತಿ ವರ್ಷ ಬರ್ತೀವಿ, ಮಿಸ್ ಮಾಡ್ದಿರ. ಇದು ಮೂರನೇ ವರ್ಷ ಬರ್ತಾ ಇದ್ದೀವಿ. ಇದು ಇಲ್ಲಿ ಸೇರಿದಂಥ ಹೆಣ್ಮಕ್ಳು ನೋಡಿ ಭಾಳ ಹೆಮ್ಮೆ ಆಗುತ್ತೆ. ಎಲ್ಲ ಕೆಲಸ ಎಷ್ಟೇ ಇದ್ರೂ ಒಂದು ಪೂಜೆನೋ ಒಂದು ಸನ್ನಿವೇಶ ಇಟ್ಕೊಂಡು ಮನ್ಸಲ್ಲಿ ಇಟ್ಕೊಂಡು ಬರ್ತಾರಲ್ಲ, ಅದಕ್ಕೆ ನಾವು ಹೆಣ್ಮಕ್ಳಲ್ಲಿ ನಾವು ಹೆಣ್ಮಕ್ಳಿಗೋಸ್ಕರ ನಾವು ಇದು ಮಾಡ್ಬೇಕು, ಖುಷಿ ಪಡಬೇಕು. ಎಲ್ಲರೂ ಮನೆ ಬ್ಯುಸಿ ಅದು ಇದು ಇರ್ತಾರಲ್ವ, ಆದ್ರೂ ಅದೆಲ್ಲ ಬಿಟ್ಟು ಬರ್ತಾರೆ, ಅದಕ್ಕೆ ನಾವು ಸಂತೋಷ ಪಡಬೇಕು.
ಈ ಕ್ಷೇತ್ರದ MLA ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅವರು ಜನಪ್ರಿಯ ಶಾಸಕರು ಅಂತ ಹೆಸರಿದೆ, ಹಾಗೇನೆ ಅವ್ರು ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ನನ್ನ ಹೆಸರು ಸಾರಿಕಾ ಅಂತ. ಇವತ್ತು ಲಲಿತಾ ಸಹಸ್ರನಾಮ ಮಾಡಿಸಿದ್ರು ಇಲ್ಲಿ ಜಯನಗರ ಶಾಲಿನಿ ಗ್ರೌಂಡ್ಸಲ್ಲಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಒಂದು ಅಷ್ಟೋತ್ರನೂ ಬಿಟ್ಟಿಲ್ಲ. ನಾನು ಮೊಬೈಲಲ್ಲೇ ನೋಡಿಕೊಂಡು ಮಾಡ್ತಾ ಇದ್ದೆ. ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಷ್ಟೋತ್ರ ಒಂದೇ ಅಲ್ಲ, ಸಹಸ್ರನಾಮ ಅಷ್ಟೋತ್ರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಅವರೇ ಕೊಟ್ಟಿದ್ದಾರೆ. ನಿಜವಾಗ್ಲೂ ಚೆನ್ನಾಗಿತ್ತು. It's was a wonderful experience. ಇದು ಥರ್ಡ್ ಇಯರ್ ಅಂತೆ, ಬಟ್ ನಂದು first year, 13th year.
13 year, 13.
Okay, 13th year ನಂದು ಇದು first year.
Okay,
Really it was a nice experience. Thank you very much.
thank you madam.
ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು. ನಾನು ಫಸ್ಟ್ ಟೈಮ್ ಬಂದಿರೋದು. ಪ್ರತಿ ವರ್ಷ ನಡೆಯುತ್ತಂತೆ, ಆದರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಎಲ್ಲರೂ ನೋಡ್ದಂಗೆ ಆಯಿತು. ಚೆನ್ನಾಗಿತ್ತು.
ಮೇಡಮ್, ತಾವೇನ್ ಹೇಳ್ತೀರಾ?
ನಾನು ಅದೇ ಮೇಡಮ್, ತುಂಬ ಚೆನ್ನಾಗಿತ್ತು. ಅವರು 13 ವರ್ಷದಿಂದ ನಡೆಸ್ತಾ ಇದ್ದಾರೆ. ನಾನು ಎರಡನೇ ಸಲ ಬಂದಿದ್ದೀನಿ. ಆ ಪ್ರೋಗ್ರಾಮ್ನಕ್ಕೆ ತುಂಬ ಖುಷಿ ಆಗುತ್ತೆ. ಅಲ್ಲಿ ಬರೋ ಸ್ವಾಮಿಗಳಾಗಲಿ, ಅಲ್ಲಿ ಹೇಳೋ ಒಂದು ವಚನಗಳಾಗಲಿ ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ. ಅದಕ್ಕೋಸ್ಕರ ಬರ್ತೀವಿ ಅಷ್ಟೇ.
ಈ ಅವಕಾಶ ಮಾಡಿಕೊಟ್ಟಿರೋ ರಕ್ಷಾ ಫೌಂಡೇಶನ್ ಬಗ್ಗೆ, ಶಾಸಕರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇಲ್ಲ ಮೇಡಮ್, ತುಂಬ ಚೆನ್ನಾಗಿ ನಡ್ಸ್ಕೊತಾರೆ. ನಾನು ತುಂಬ ಕೇಳಿದ್ದೀನಿ ಅವ್ರ ಬಗ್ಗೆ, ಅದಕ್ಕೋಸ್ಕರ ನನಗೂ ಇಂಟ್ರೆಸ್ಟ್ ಆಯಿತು, ಅದಕ್ಕೋಸ್ಕರ ಬರ್ತಾಯಿದ್ದೀನಿ ನಾನು.
ಲಲಿತಾ ಸಹಸ್ರನಾಮ ಪಾರಾಯಣ ಏನ್ ಅನ್ನಿಸ್ತಾ ಇದೆ?
ಹಾಂ, ಚೆನ್ನಾಗಿತ್ತು.
ನಾನು ಯಾವತ್ತೂ ಮಾಡಿರಲಿಲ್ಲ, ಆದರೆ ಇಲ್ಲಿ ಬಂದು ಇಲ್ಲೇ ಇರೋದು ತಾವರೆಕೆರೆಯಲ್ಲೇ BTMಲ್ಲಿ. ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ವರ್ಷ ವರ್ಷನೂ ಬರ್ತಾ ಇದ್ದೀನಿ.
ಓಕೆ
ಫಸ್ಟ್ ಟೈಮ್ ಕುತ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಓಕೆ ಓಕೆ ಇನ್ನು ಈ ಕ್ಷೇತ್ರದ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ, ಈ ಒಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಿಮ್ಮ?
ಅವ್ರಿಗೆ ತುಂಬ ಧನ್ಯವಾದಗಳು ಹೇಳಬೇಕು. ಫಸ್ಟು ವಿಜಯ್ ಸರ್ ಇದ್ದರು, ಅವ್ರಿನ್ನ ಚೆನ್ನಾಗಿ ಮಾಡ್ತಿದ್ರು. ಅವ್ರ ಪರವಾಗಿ ಇವ್ರು ಮಾಡ್ತಿದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ.
ಓಕೆ ಇದೆ.
ತುಂಬ ಚೆನ್ನಾಗಿದೆ. ನಾನು ಇದು ಈ ವರ್ಷ ನಂದು ಮೂರನೇ ವರ್ಷ.
ಮೂರನೇ ವರ್ಷನಾ? ಓಕೆ, ಇದು 13ನೇ ವರ್ಷ ಕಾರ್ಯಕ್ರಮ ರಕ್ಷಾ ಫೌಂಡೇಶನ್ ಇಂದ.
ನಂದು 13ನೇ ವರ್ಷ. ಹಾಂ ಹೌದು, 13ನೇ ವರ್ಷದ್ದು. ಬಟ್ ನಾನು ಸಹಸ್ರನಾಮಕ್ಕೆ ಬರ್ತಿರೋದು ಮೂರನೇ ವರ್ಷ.
ಓಕೆ ಓಕೆ
ತುಂಬ ಚೆನ್ನಾಗಿದೆ. ನಮ್ಮದೇನೋ ಒಂದು ಅದು ಅಮ್ಮನವರ ಆಶೀರ್ವಾದ ಅನ್ಸತ್ತೆ, ನಮಗೆಲ್ಲ ಸಿಕ್ಕಿದೆ.
ಓಕೆ. ಅಲ್ಲ, ಈಗ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಒಂದಷ್ಟು ಈ ತರ ಪಾರಾಯಣ ನೋಡಿರ್ತೀವಿ, ಇಲ್ಲಿ ಒಟ್ಟಿಗೆನೆ ಇಷ್ಟೊಂದು ಜನ ಅಂತ ಅಂದ್ರೆ ಅಲ್ವಾ ತುಂಬಾ ಖುಷಿ ಆಗುತ್ತೆ.
We truly blessed. ಆದರೆ ಇಲ್ಲಿ ಬಂದರೆ ಏನು, ಹೌದು,
ಜೊತೆಗೆ
ತುಂಬ ಖುಷಿ ಆಗತ್ತೆ. ಮತ್ತು ನಮಗೆ ಒಂದು ಎನರ್ಜಿ, ಪಾಸಿಟಿವ್ ಎನರ್ಜಿ ಬರತ್ತೆ.
ಹೌದು. Okay, thank you madam, thank you.
Thank you.
ನೀವು ಮಾತಾಡ್ತೀರಾ?
And a huge thanks to Ramamurthy sir. Because of him, we are coming here. This is my second time. Last year also I came here. It was very nice and pleasant. It's like Amma calling us for the puja. We felt like that. So huge thanks to all Kannadiga people, everyone. I enjoyed here.